ನಮಸ್ಕಾರ ಅಣ್ಣ.
ನಮಸ್ತೆ.
ಯಾವ ಊರಣ್ಣ ಇದು?
ಇದು ಚಿತ್ರದುರ್ಗ ತಾಲೂಕು ಕೋಣನೂರು, ಮಠ ಸಿರಿಗೆರೆ ಪಕ್ಕ.
ಹಾಂ ಹಾಂ.
ಈಗ ನಾವು MG ಕರ್ಬಸಪ್ಪರ ಕಡೆಯಿಂದ ಅಮೆರಿಕನ್ ಸಿಸ್ಟಮ್ ಇದು tractor means
Grass cutter.
Grass cutter ಅಂತ ಹೇಳ್ಬಿಟ್ಟಿದ್ದು. ಗೇರ್ಲೆಸ್ ಗಾಡಿ.
ಹೌದು.
ಯಾರು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಹೊಡಿಬೋದು. ಇದು ನಮ್ಮ ಜಮೀನಲ್ಲಿ ಭಾಳ ಹುಲ್ಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನನಗೆ ತೃಪ್ತಿ ಆಗಿದೆ. ಇದು ಹೊಡೆದ್ವಿ, ಎಲ್ಲ ನೈಸಾಗಿ ಕಟ್ಟಾಗಿದೆ.
ಚೆನ್ನಾಗಿ ಅನ್ನಿಸ್ತಣ್ಣ?
ಎಲ್ಲಿ ಬೇಕಲ್ಲಿ ಇಟ್ಕೋಬೋದು, ಚೆನ್ನಾಗಿದೆ.
ಹ್ಞೂ ಹ್ಞೂ
ಏನು ತೊಂದರೆ ಇಲ್ಲ. ಇದು ಜೀರೋ ಕಲ್ಟಿವೇಶನ್ ಮಾಡೋರಿಗೂ ಅನುಕೂಲ.
ಹಾಂ,
ಮತ್ತು ಜೀರೋ ಕಲ್ಟಿವೇಶನ್ ಮಾಡಲ್ಲ ಅಂದ್ರೆ ಲಾಸ್ಟ್ ಎಂಡಿಂಗ್ ವರ್ಷಕ್ಕೊಂದ್ಸಲ ಬೇಗ ಕಲ್ಟಿವೇಟ್ ಮಾಡ್ಕೋಬೋದಲ್ಲ.
ಕಲ್ಟಿವೇಟ್
ಹ್ಞೂ, ಒಟ್ಟು ಜೀರೋ ಕಲ್ಟಿವೇಶನ್ ಭಾಳ ಅನುಕೂಲ ಆಯ್ತು ನನಗೇನಾಯ್ತು.
ಕಳೆ ಹೊಡೆಯೋಕೆ. ಹ್ಞೂ ಹ್ಞೂ.
ಹಾಗಾಗಿ ತಗೋಬೋದು ಯಾವುದೇ ರೈತರು.
ನೀವು ಜೀರೋ ಕಲ್ಟಿವೇಶನ್ ಮಾಡ್ತಾ ಇದ್ರಣ್ಣ ಇದು?
ಇಲ್ಲ, ಮಾಡಿಲ್ಲ, ಇನ್ನು ಮುಂದೆ ಮಾಡಬೇಕು ಅಂತ ಇಲ್ಲಿಂದ ಇತ್ಲಾಗಿ.
ಮತ್ತೆ ಮಾಡ್ಬೇಕಂತ ಇವಾಗ ತಗೊಂಡಿರೋದು.
ಇನ್ನು ಮುಂದೆ ಜೀರೋ ಕಲ್ಟಿವೇಶನ್ ಮಾಡೋದು. ಗೊಬ್ಬರಗಳು ಹಾಕ್ಬಿಟ್ಟು ಎಲ್ಲ ಜೋಟ ಹಾಳಾಗಿದೆ, ಗಿಡ ಭಾಳ ಹೋಗಿದಾವೆ.
ಹ್ಞೂ.
ಆಮೇಲೆ ಔಷಧಿ ಹೊಡೆದು ಹೊಡೆದು ವರ್ಷದಲ್ಲಿ 7-8 ಸಲ ಹೊಡಿತೀನಿ ನಾನು, ತಿಂಗಳು ಒಂದೂವರೆ ತಿಂಗಳು ಸಲ, ಒಂದೂವರೆ ತಿಂಗಳು.
ಹಾಂ ಹಾಂ.
ಹಾಗಾಗಿ ನನ್ನ ಗಿಡ ಭಾಳ ಹೋಗಿರೋದ್ರಿಂದ ನನಗೀಗ ಇದನ್ನ ಬೇರೆ ಕಡೆ ಕರವಸಪ್ಪರು ಎಲ್ಲೆಲ್ಲಿ ಕೊಡೋದು ಅದನ್ನೆಲ್ಲ ನೋಡ್ಕೊಂಡು ಒಂದು 3-4 ಕಡೆ ನನಗಿದು ಅನುಕೂಲ ಆಗಿದೆ.
ಹಾಂ ಹಾಂ. ಅನುಕೂಲ ಆಗಿದೆ.
ಅದು ಅಲ್ಲಿ ನೋಡ್ಬಿಟ್ಟು ತೃಪ್ತಿಯಾಗಿ ಮತ್ತು ನಾನೀಗ ಪರ್ಚೇಸ್ ಮಾಡಿದ್ದೀನಿ.
ಓಕೆ, ನಿಮ್ಗೆ ಸಂತೋಷ ಆಗಿದೆ ನನಗೆ.
ಸಂತೋಷ ಆಗಿದೆ. ಹೊಡೆದು ನೋಡಿದ್ದೀನಿ, ಚೆನ್ನಾಗೆ ಆಗ್ತಾ ಇದೆ.
ಹ್ಞೂ, ಚೆನ್ನಾಗಿ ಸರ್.
ಸಾಕಿಷ್ಟ್ರ ಮಟ್ಟಿಗೆ ಆರು ಸದ್ಯಕ್ಕೆ.
ಓಕೆ, ಧನ್ಯವಾದ.
ಭಾರಿ ಹುಲ್ಲು ಬೆಳೆದಿರ್ತತ, ಅವಾಯ್ಡ್ ಆಗುತ್ತೆ.
ಹಾಂ ಹಾಂ. ಓಕೆ, thanks.
ಚೆನ್ನಾಗಿದೆ ರೀ, ತಗೋಬೋದು.
ತಗೋ.
ರೈತರಿಗೆ ಅಂತ ಅಂದ್ರೆ ತಗೋಬೋದು ಅಂತ ನಾನು ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ.
ಹ್ಞೂ. ಓಕೆ.
ಮಠ ಸಿರಿಗೆರೆ ಪಕ್ಕ, ಕೋಡನೂರು, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲೆ.
ಹಾಂ, ಪುರುಷೋತ್ತಮ ಅಂತ ನಮ್ಮ ಹೆಸರು.
ಓಕೆ, ಧನ್ಯವಾದ.
ಧನ್ಯವಾದ.
ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಮಠದ ಸಿರಿಗೆರೆ ಸಮೀಪದ ಕೋಣನೂರು ಗ್ರಾಮದ ಪುರುಷೋತ್ತಮ್ರವರು ನಮ್ಮ ಕಬ್ ಕ್ರೆಡಿಟ್ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದು ಚಿತ್ರದುರ್ಗ ಜಿಲ್ಲೆಗೆ 12ನೇ ಗಾಡಿ, ಒಟ್ಟು ಲೆಕ್ಕದಲ್ಲಿ 110ನೇ ಗಾಡಿ. ಸೋಲಾರ್ ಪ್ಲಾಂಟ್ಗೂ ಕೂಡ ನಿನ್ನೆ ಒಂದು ಗಾಡಿ ಕೊಟ್ವಿ, ಇರವಾಡಿ ಅಂತ ಮಧುರೈ ಸಮೀಪ ತಮಿಳುನಾಡಿನ ಸೋಲಾರ್ ಪ್ಲಾಂಟ್ಗೂ ಕೂಡ ಕೊಟ್ವಿ. ಈಗ ಸೋಲಾರ್ ಪ್ಲಾಂಟ್ಗೂ ಕೂಡ ನಮಗೆ 12 ಗಾಡಿ ಆರ್ಡರ್ ಬಂದಿದೆ. ಸೋಲಾರ್ ಪ್ಲಾಂಟ್ಗಳಲ್ಲೂ ಕೂಡ ಕಳೆ ಹೊಡೆಯೋದು ತುಂಬಾ ಸಮಸ್ಯೆ. ಮುಂಚೆ ಎಲ್ಲ ಬ್ರಷ್ ಕಟ್ಟರಿಂದ ಹೊಡಿತಾ ಇದ್ರು, ಈಗ ಲೇಬರ್ಗಳು ಸಿಗ್ತಾ ಇಲ್ಲ, ಎಲ್ಲ ಕಡೆ ಲೇಬರ್ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಕಳೆ ಹೊಡೆಯೋದಕ್ಕೆ ಸುಲಭ ಯಂತ್ರಗಳನ್ನ ನಾವು ಕೊಡ್ತಾ ಇದ್ದೇವೆ. ನೋಡಿ, ಇದು ಕೂಡ ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಯಾರು ಬೇಕಾದ್ರೂ ಹೊಡಿಬಹುದು, ಮನೆಯವರೇ ಹೊಡ್ಕೋಬಹುದು, ಡ್ರೈವರ್ ಅವಶ್ಯಕತೆ ಇಲ್ಲ. ದಿನ 3-4 ತಾಸು ನಾವೇ ಮನೆಯವರ ಆಟ ಆಡ್ಕೊಂತ ಕಳೆ ಹೊಡಿಬೋದು. ಗೇರ್ಲೆಸ್ ಆಗಿರೋದ್ರಿಂದ ಯಾರು ಬೇಕಾದ್ರೂ ಹೊಡಿಬೋದು, ಡ್ರೈವಿಂಗ್ ಗೊತ್ತಿರಬೇಕು ಅಂತ ಇಲ್ಲ. ಜಸ್ಟ್ ಒಂದು ಪೆಡಲ್ ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು. ಮತ್ತೆ ಡ್ರಿಪ್ ಪೈಪ್ ಇದ್ರೆ ಅದ್ರಲ್ಲಿ ಒಂದು ಮಾರ್ಕ್ ಇರುತ್ತೆ, 2.5 ಇಂಚು ಅಂತ. 2.5 ಇಂಚು ಇಟ್ಕೊಂಡ್ರೆ ಡ್ರಿಪ್ ಪೈಪ್ ಮೇಲೇನೆ ಹೊಡಿಬೋದು, ಏನೂ ಆಗಲ್ಲ ಡ್ರಿಪ್ಗೆ. ಇದು ವರ್ಟಿಕಲ್ ಆಗಿ ಫ್ಯಾನ್ ತಿರುಗಿದಂಗೆ ತಿರುಗ್ತವೆ ಬ್ಲೇಡ್ಗಳು, ಹಾಗಾಗಿ ಏರ್ ಫ್ಲೋದಿಂದ ಡ್ರಿಪ್ ಮೇಲೆ ಬರಲ್ಲ. ಕೆಲವ್ರು ಕೇಳ್ತಾರೆ ಹೇಗೆ ಕಟ್ ಆಗ್ತದೆ ಅಂತ. ನೋಡಿ, ಆ ಡೆಕ್ ಈಗ ನೆಲದಿಂದ 1.5 ಇಂಚ್ ಬಿಟ್ಟಿದೆ, ಡ್ರಿಪ್ ಮೇಲೆ ಹೋಗುವಾಗ 2.5 ಇಂಚ್ ಬಿಡ್ತದೆ, ಆರಾಮಾಗಿ ಹೊಡಿಬೋದು. ಎಕರೆ ಒಂದು 500 ರೂಪಾಯಿನಲ್ಲಿ ಕಳೆ ಹೊಡ್ಕೋಬಹುದು.
ಮನೆಯವರೇ ಹೊಡ್ಕೊಳ್ಳೋದ್ರಿಂದ ನಮಗೆ ಲೇಬರ್ ಖರ್ಚು ಕೂಡ ಉಳಿತಾಯ ಆಗ್ತದೆ. 5 ಎಕರೆ, 10 ಎಕರೆ, 8 ಎಕರೆ, 6 ಎಕರೆ ಇರ್ತಕ್ಕಂಥ ರೈತರು ಕೂಡ ಈ ಖರೀದಿ ಮಾಡ್ತಾ ಇದ್ದಾರೆ. ಇದು 1 ವರ್ಷ ವಾರಂಟಿ ಇರುತ್ತೆ. ಏನಾದರೂ ಪ್ರಾಬ್ಲಮ್ ಬಂದ್ರೆ ನಾವು ಸ್ಪಾಟ್ಗೆ ಬಂದು ಸರ್ವಿಸ್ ಕೊಡ್ತೇವೆ. ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ದೇವೆ, ದಾವಣಗೆರೆಯಿಂದ ಸಿರ್ಸಿ ಕೊಟ್ಟಿದ್ದೇವೆ, ಬೆಳಗಾಂ ಕೊಟ್ಟಿದ್ದೇವೆ, ಮಂಗಳೂರು, ಉಡುಪಿ, ಹೀಗೆ ಎಲ್ಲ ಕಡೆನೂ ಅಡಿಕೆ ಬೆಳೆಗಾರರು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಕಡೆ ಕೊಡ್ತೇವೆ. ಇದು ಹೋದ್ರೆ ಬರೀ ಬೆಲ್ಟು ಬ್ಲೇಡು ಮಾತ್ರ ಹೋಗುತ್ತೆ, ಇನ್ನೇನು ಹೋಗೋದಿಲ್ಲ. ಒಂದ್ಸರಿ ನೋಡ್ಕೊಂಡ್ರೆ ಅವರೇ ಹಾಕೊಳ್ಬೋದು ಬೆಲ್ಟು ಬ್ಲೇಡ. ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ತೋಟಗಾರಿಕಾ ಬೆಳೆಗಳಲ್ಲಿ ಈ ರೀತಿ ಮಲ್ಚಿಂಗ್ ಮಾಡಿದರೆ ಇಳುವರಿ ಹೆಚ್ಚಾಗುತ್ತದೆ. ಉಳುಮೆ ಮಾಡುವುದನ್ನು ಕೂಡ ಬಿಡಬಹುದು, ಜೀರೋ ಕಲ್ಟಿವೇಶನ್ ಮಾಡಬಹುದು. ಅಡಿಕೆ ಹೆಚ್ಚಿನ ಇಳುವರಿಗಾಗಿ ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ನೋಡಿ. ನಮ್ಮಲ್ಲಿ ಚಿಕ್ಕ ರೈತರಿಗೆ ಚಿಕ್ಕ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಸುಲಭವಾಗಿ ಕಳೆ ಹೊಡೆಯುವ ಯಂತ್ರಗಳು ಸಿಗುತ್ತವೆ. ಇದು MGK solar trap. ಇದನ್ನ ಬಳಸಿದ್ರೆ, ಎಕರೆಗೆ ಒಂದು ಬಳಸಿದ್ರೆ ಕ್ರಿಮಿನಾಶಕ ಬಳಸಿದಂಗೆ ಬೆಳೆಯನ್ನು ಬೆಳಿಬಹುದು. ತೆಂಗು, ಅಡಿಕೆಯಲ್ಲಿ ರೆಡ್ ಮೈಟ್ಸ್ ಕಂಟ್ರೋಲ್ ಆಗುತ್ತೆ, ರೂಟ್ ಗ್ರಬ್ ಕಂಟ್ರೋಲ್ ಆಗುತ್ತೆ, ತೆಂಗಿನಲ್ಲಿ ರೈನೋಸರಸ್ ಬೀಟಲ್ ಕಂಟ್ರೋಲ್ ಆಗುತ್ತೆ. ಈ ಥರ ಎಲ್ಲ ಬೆಳೆಗಳಲ್ಲಿ ಬಳಸಬಹುದು. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.